ಮಹತ್ತರವಾದಂತಹ ಉದ್ದೇಶದಿಂದ ಪರಿಸರದ ಕಾಳಜಿ ಹಾಗೂ ಆರೋಗ್ಯದ ಕಾಳಜಿಯ ಬಗ್ಗೆ ವಿಶೇಷವಾದ ಒತ್ತನ್ನು ಇಟ್ಟುಕೊಂಡು ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬರ್ತಾ ಇದೆ. ಈ ಸ್ಟೀಲ್ ಉಚಿತವಾಗಿ ಸ್ಟೀಲ್ ಹಾಗೂ ಸ್ಟೀಲ್ ತಟ್ಟೆ ಹಾಗೂ ಲೋಟಗಳನ್ನು ವಿತರಿಸುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮಕ್ಕೆ ಬಂದಿರುವಂತಹ ವಿಶೇಷ ಸಹಕಾರವನ್ನು ನೀಡ್ತಾ ಇರುವಂತಹ ಪ್ರಮುಖ ದಾನಿಗಳಾದಂತಹ ಶ್ರೀಯುತ ಮುರಳೀಧರ್ ದೀಕ್ಷಿತ್ ಅವರು ದಯವಿಟ್ಟು ವೇದಿಕೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಇನ್ನೋರ್ವರು ಮುಖ್ಯ ದಾನಿಗಳಾದಂತಹ ಶ್ರೀಯುತ ರಾಘವೇಂದ್ರ ಐತಾಳ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಸಂಸ್ಥೆಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಬಾಲಕೃಷ್ಣ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನೋರ್ವರು ಉಪಾಧ್ಯಕ್ಷರಾದಂತಹ ಶ್ರೀಮತಿ ಪಾರ್ವತಿ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ದೇವಸ್ಥಾನದ ಟ್ರಸ್ಟಿಗಳು ಹಾಗೆ ಖಜಾಂಚಿಗಳಾದಂತಹ ಶ್ರೀಯುತ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು.
ಮೈನ್ ಪಿಲ್ಲರೇ ಬಿಟ್ಬಿಡ್ತೀರಲ್ಲ, ಮೈನ್ ಪಿಲ್ಲರು ಸರ್.
ಹಂಗಿಲ್ಲ, ಕಡಿಮೆ ಅವರಿಗೂ ಅಷ್ಟೇ ನೀರಿನ ಬಾಟ್ಲಿಗಳನ್ನು ತರಬೇಡಿ ಅಂತ ಹೇಳಿ ಇಲ್ಲೆಲ್ಲೂ ಸುತ್ತ ಪ್ಲಾಸ್ಟಿಕ್ ಇರದೇ ಇರತಕ್ಕಂತಹ ಪ್ರದೇಶ ಆಗಿ ಮಾರ್ಪಾಡಾಗಲಿ, ನಮ್ಮ ಶೃಂಗೇರಿ ತಾಲೂಕಿನಲ್ಲಿ ಇದು ಪ್ರಥಮ ದೇವಸ್ಥಾನವಾಗಲಿ ಅಂತ ನಮ್ಮ ಆಶಯ. ಅದಕ್ಕೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ರೀತಿಯ ಸಹಕಾರ ಇದ್ದರೆ ನಾನು ಹೇಳಿದ್ದೀನಿ ಅವರಿಗೆ, ಇದು ಇನ್ನೂ ಹೆಚ್ಚು ಪ್ರಮಾಣದಲ್ಲಾದರೆ ಅದಕ್ಕೆ ಒದಗಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿ. ಹಾಗಾಗಿ ಇದೊಂದು ಮಾದರಿಯಾಗಿ ಆಗಲಿ. ಈ ದೇವಸ್ಥಾನದಲ್ಲಿ ಸುತ್ತಮುತ್ತ ಎಲ್ಲೂ ನಾವೊಂದು ಬೋರ್ಡ್ ಕೊಟ್ಟಿದ್ದೇವೆ, ಬೋರ್ಡ್ ಕೊಡ್ತಾ ಇದ್ದೇವೆ, ಸುತ್ತಮುತ್ತ ಎಲ್ಲೂ ಕೂಡ ಪ್ಲಾಸ್ಟಿಕ್ಗಳು ಇಲ್ಲದೆ ಇರತಕ್ಕಂತಹ ಸ್ವಚ್ಛ ವಾತಾವರಣ ನಿರ್ಮಾಣ ಆಗಲಿ. ಇದು ನಮ್ಮ ವಿಪ್ರನೌಕರ ಸಂಘದ ಉದ್ದೇಶ. ಈ ಉದ್ದೇಶ ಈಡೇರ್ತದೆ ಅಂತ ಹೇಳಿ ಆಶಿಸ್ತಾ ನಮಗೆ ದಾನಿಗಳಾಗಿರ್ತಕ್ಕಂಥ ಮಂಜುನಾಥ್ ಮತ್ತು ಸುಬ್ರಹ್ಮಣ್ಯ ಸರ್ ಅವರಿಗೂ ಹಾಗೂ ನಮ್ಮೆಲ್ಲ ವಿಪ್ರ ನೌಕರರಿಗೂ ಯಾವುದೇ ಒಂದು ಕಾರ್ಯಕ್ರಮ ಮಾಡದಿದ್ದರೆ ಅದಕ್ಕೆ ಸಹಕಾರ ಬಹಳ ಮುಖ್ಯ. ಬ ಅತ್ಯಂತ ಸಂಘಟನೀಯವಾಗಿ ಮಾಡ್ತಿರ್ತಕ್ಕಂಥ ನಮ್ಮೆಲ್ಲ ಇವರಿಗೂ ಕೂಡ ಆ ವಾರಾಹಿ ಅಮ್ಮನವರು ಬಹುಶಃ ನಮಗೆ ಈಗ ಗೊತ್ತಾಗ್ತಾ ಇರೋದು ಎಷ್ಟು ಜನ ದೂರದಿಂದ ಬರ್ತಾರೆ ಅಂತ. ಇವತ್ತು ಬೆಳಗ್ಗೆ ಫೋನ್ ಮಾಡಿದಾಗ ಅಂದರು, ಇವತ್ತು ಬೆಳಗ್ಗೆ ಟಿಫನ್ನಿಗಿದ್ದಾರೆ ಜನ ಅಂತಂದರು. ನಮಗೆ ಗೊತ್ತಿರಲಿಲ್ಲ ಟಿಫನ್ನಿಗೆ ಇಲ್ಲಿ ನಡೀತದೆ, ಈ ದೇವಸ್ಥಾನದಲ್ಲಿ ಟಿಫನ್ ಬೆಳಗ್ಗೆ ನಡೀತದೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಬಹುಶಃ ಈ ದೇವಸ್ಥಾನದ ಬಗ್ಗೆ ಈಗ ಪರಿಚಯ ಆಗಬೇಕಾಗಿದೆ. ಹಾಗಾಗಿ ಪರಿಚಯ ಈ ದೇವಸ್ಥಾನದ ಜನಪ್ರಿಯತೆ ಇನ್ನೂ ಹೆಚ್ಚಲಿ, ಜೊತೆಗೆ ಈ ಒಂದು ಏನು ಸಾಮಾಜಿಕ ಕಾರ್ಯ ಇದೆ ಇದು ಕೂಡ ಪ್ರಚಾರ ಆಗಲಿ ಅಂತ ಹೇಳಿ ನಾವು ಆಶೆಯನ್ನು ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳನ್ನ ಈ ಕಾರ್ಯಕ್ರಮದ ಉದ್ದೇಶಗಳನ್ನ ತಿಳಿಸ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಹಾಗೂ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ತೋರಿಸ್ತಾ ಪ್ಲಾಸ್ಟಿಕ್ ಅನ್ನ ಹಾಗೂ ಪೇಪರನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಸಮಾಜ ಯಾವಾಗಲೂ ಸಹ ತಪ್ಪು ದಾರಿಯಲ್ಲಿ ಹೋಗ್ತಿದ್ದಾಗ ಅದನ್ನ ಸರಿಯಾದ ದಾರಿಗೆ ತೆಗೆದುಕೊಂಡು ಹೋಗೋದು ವಿಪ್ರ ಸಮಾಜ. ನಮಗೆಲ್ಲ ಗೊತ್ತಿದೆ, ಒಂದು ಹೇಳ್ತಾರೆ, ಸ್ಲೀಪರ್ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯಾರು ಬೇಕಾದರೂ ಮಲಗಬಹುದು, ಅದು ಡ್ರೈವರ್ ಮಲಗುವಂಗಿಲ್ಲ. ಹಾಗೆ ಸಮಾಜಕ್ಕೆ ವಿಪ್ರರು ಕೊಡುಗೆ ಹಾಗೆ ವಿಪ್ರರು.
ಕ್ಷೇಮಾಭಿವೃದ್ಧಿ ಅಂದರೆ ನಮ್ಮ ನೌಕರಿಗೆ ಏನಾದ್ರು ಪ್ರಾಬ್ಲಮ್ ಆದರೆ, ಏನಾದ್ರು ತೊಂದರೆ ಆದರೆ ನಾವೆಲ್ಲ ಇರ್ತೀವಿ ಅಂತ ಒಂದು ಉದ್ದೇಶದಿಂದ ಇದನ್ನು ಪ್ರಾರಂಭ ಮಾಡಿದ್ವಿ. ಬಟ್ ಆಮೇಲೆ ನಮ್ಗೆ ಏನಾಯಿತು ಅಂದರೆ, ಈ ಕೊರೋನಾ ಟೈಮಲ್ಲಿ ನಾವು ಪ್ರತಿಯೊಬ್ಬರಿಗೂ ಫುಡ್ ಕಿಟ್ ಎಲ್ಲ ಕೊಟ್ಟು ಅಂಥ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಮನೆಗೂ ಹೋದಾಗ ಅಲ್ಲಿ ಪರಿಸ್ಥಿತಿ ನೋಡಿ ನಾವೆಲ್ಲ ಒಂದು ನಿರ್ಧಾರ ಮಾಡಿದ್ವು. ಯಾಕೆಂದ್ರೆ ದೇವ್ರು ನಮಗೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ನಾವು ಎಲ್ಲ ಕೆಲಸ ಮಾಡಿದ್ರು ತಿಂಗಳಿಗೆ ಸಂಬಳ ಬರುತ್ತೆ. ಆದರೆ ಬೇರೆ ಮನೆ ಅಥವಾ ಬೇರೆ ಪರಿಸರ ನೋಡಿದಾಗ ನಮಗೆ ತುಂಬ ಎಲ್ಲ ಕುತ್ಕೊಂಡು ಒಂದು ಮೀಟಿಂಗ್ ಮಾಡಿ ನಮ್ಮ ಸ- ಸ- ಸಂಘದಲ್ಲಿ ನಮ್ಮ ಪ್ರತಿ ತಿಂಗಳು ಸಂಬಳ ಆದಮೇಲೆ ಪ್ರತಿ ತಿಂಗಳು ಏನಾದರೂ ನಮ್ಮ ಕಾಂಟ್ರಿಬ್ಯೂಷನ್ ಮಿನಿಮಮ್ ಅಂತ ಏನು ನಾವು ಮಾಡಿಲ್ಲ, ಅಂತೂ ಮ್ಯಾಕ್ಸಿಮಮ್ ಒಂದು ಮಾಡಿಲ್ಲ. ಎಷ್ಟಾದರೂ ಅವ್ರಿಗೆ ಸಂಬಂಧಪಟ್ಟಿದ್ದು ಅವ್ರಿಗೆ ಖುಷಿಯಿಂದ ಮಿನಿಮಮ್ ನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ ಎಷ್ಟಾದರೂ ಹಾಕ್ಬಿಟ್ಟು ಒಂದು ನಮ್ಮ ಸಂಘದಲ್ಲಿ ಒಂದು ಫಂಡನ್ನು ಕ್ರಿಯೇಟ್ ಮಾಡಿದ್ವಿ. ನಾವು ಕೊರೋನಾ ಟೈಮಲ್ಲಿ ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು ಮನೆಗೆ ಹೋದಾಗ ಅವ್ರ ಪರಿಸ್ಥಿತಿ ನೋಡಿ ನಾವು ಎಲ್ಲ ಡಿಸೈಡ್ ಮಾಡಿ ಏನಾದರೂ ನಮ್ಮಿಂದ ಅವ್ರಿಗೆ ಒಂದು ಉಪಯೋಗ ಆಗುವಂಥ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಆ, ಎಲ್ಲರೂ ಒಂದು ಡಿಸೈಡ್ ಮಾಡಿದಾಗ ಒಂದು ಸುಮಾರು ಒಂದು ಏಳು ಎಂಟು ಜನಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ಯಾಕೆಂದರೆ ಅವರಿಗೆ ಬೇರೆ ಯಾವುದು ಇನ್ಕಮ್ ಇಲ್ಲ, ಎಲ್ಲ ಬ್ರಾಹ್ಮಣರೇನೆ. ಯಾಕೆಂದ್ರೆ ನಮ್ಮ ಬ್ರಾಹ್ಮಣರಲ್ಲಿ ಏನಂದರೆ ಪ್ರ ಬೇರೆಯವ್ರ ಹತ್ರ ನಾವು ಕೇಳುವಂಥ ಮನೋಭಾವ ನಮ್ಮಲ್ಲಿ ಇರಲ್ಲ. ನಾವು ಕೊಡುವಂಥ ಸ್ಥಿತಿ ಇರುತ್ತೆ, ನಾವು ಯಾವತ್ತೂ ನಾವು ಕೇಳೋದಿಲ್ಲ. ಆದರೆ ಕೆಲವರು ನೋಡಿದಾಗ ಅವ್ರು ಕೇಳದಿದ್ರೆ ನಾವು ಕೊಡುವಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ನಾವು ಡಿಸೈಡ್ ಮಾಡಿ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಒಂದು ಏಳು ಜನ ಹೆಂಗಸರು ಮತ್ತು ಗಂಡಸರು ಒಟ್ಟು ಏಳು ಜನ ನಾವು ಕೊಡ್ತಾ ಇದ್ದೀವಿ. ಮತ್ತು ಕೆಲವು ಟೈಮಲ್ಲಿ ನಮ್ಮ ಬ್ರಾಹ್ಮಣರಲ್ಲಿ ಏನಾಗುತ್ತೆ ಅಂದರೆ ಬುದ್ಧಿವಂತರು ಇರ್ತಾರೆ, ಆದರೆ ಫೈನಾನ್ಷಿಯಲ್ ಅವ್ರಿಗೆ ಪ್ರಾಬ್ಲಮ್ ಆಗಿ ಕಾಲೇಜ್ ಸೇರುವಂಥ ಪರಿಸ್ಥಿತಿ ಇದ್ದಾಗ ಅವರಿಗೆ ಡೊನೇಷನ್ ಕಟ್ಟಬೇಕು ಅಥವಾ ಹಾಸ್ಟೆಲ್ ಫೀಸ್ ಕಟ್ಟುವಂಥ ಪ- ಆ ಸಂದರ್ಭದಲ್ಲಿ ಅವರಿಗೆ ಆ ತಂದೆ ತಾಯಿಗೆ ಅದನ್ನು ಭರಿಸುವಂಥ ಶಕ್ತಿ ಇಲ್ಲದೇ ಮಕ್ಕಳೆಲ್ಲ ಹಿಂದೆ ಬರ್ತಿದ್ರು. ಅಂಥ ಕುಟುಂಬ ನೋಡಿ ನಾವೇ ಅವರಿಗೆ ಎಕ್ಸಾ ಇದು ಹಾಸ್ಟೆಲ್ ಫೀಸು ಅಥವಾ ಕಾಲೇಜಿಗೆ ಕಟ್ಟುವಂಥ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹೀಗೆ ಕಲೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟಿದ್ದೀವಿ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು.
ಅಧ್ಯಕ್ಷತೆ ವಹಿಸಿರುವ ಸಂಘದ ಅಧ್ಯಕ್ಷರಾದ ಶೆಟ್ಟಿಯವರವರೇ, ಗೌರವ ಅಧ್ಯಕ್ಷರಾದ.
ಅತ್ಯಂತ ಶ್ಲಾಘನೀಯವಾದಂತಹ ಕಾರ್ಯ.